ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಸತ್ಯ ಯಾವತ್ತಿದು ಒಂದು ಕ್ಷಣಿಕ ಅಲ್ಲ ಸುಳ್ಳು ಯಾವತ್ತಿದ್ರು ಒಂದು ಕ್ಷಣಿಕ ಸುಳ್ಳು ಆರೋಪ ಯಾವತ್ತಿದ್ರು ಕ್ಷಣಿಕ ಕೊನೆಗೆ ಉಳ್ಕೊಳ್ಳದೆ ಸತ್ಯ ಹಾಗಾಗಿ ನಿನ್ನೆ ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ ಏನ್ ನಮ್ಗೆ ತೀರ್ಪು ಕೊಟ್ಟಿದ್ದಾರೆ ಖಂಡಿತವಾದ ತೀರ್ಪಿಗೆ ತಲೆ ಬಾಕ್ತಿವಿ ಆದ್ರೆ ನಮ್ಗೆಲ್ಲರಿಗೂ ಭರವಸೆ ಇದೆ ಇಡೀ ರಾಜ್ಯ ಇಡೀ ದೇಶ ಜನತೆಗೆ ಭರವಸೆ ಇದೆ ಒಂದು ಏನಂತ ಹೇಳ್ತಾರೆ ಯಾವುದೇ ರೀತಿ ಆರೋಪಗಳಿಲ್ಲದೆ ಸಿದ್ದರಾಮಯ್ಯ ಸಾಹೇಬ್ ಹೊರಗಡೆ ಬರ್ತಾರೆ ಯಾವುದೇ ರೀತಿ ಅಂತ ತನಿಖೆ ಆಗ್ಲಿ ಸಿಬಿಐ ಯಾವುದೇ ರೀತಿಯ ಉನ್ನತ ಮತ ತನಿಖೆ ಆದ್ರೂ ಸಿದ್ದರಾಮಯ್ಯ ಸಾಹೇಬ್ರ ಯಾವುದೇ ರೀತಿಯ ತಪ್ಪಿಲ್ಲ ಅದ್ರಲ್ಲಿ ಅವ್ರು ಏನ್ ಹೇಳ್ತಾರಲ್ಲ ಪರಿಶುದ್ಧ ಹಾಲು ಹೇಗಿದೆ ಅದೇ ರೀತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿಯ ಆರೋಪಗಳನ್ನ ಎಲ್ಲದನ್ನು ಮುಕ್ತವಾಗಿ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳು ಹೊರಗಡೆ ಬರ್ತಾರೆ ಯಾವ ವಿಷಯಕ್ಕೆ ರಾಜೀನಾಮೆ ಕೊಡ್ತಾರೆ ಏನು ಏನಕ್ಕೆ ಅಂತ ರಾಜೀನಾಮೆ ಕೊಡ್ತಾರೆ ಆ ಫಸ್ಟ್ ಅವ್ರ ತಟಲ್ಲಿ ಯಜ್ಞ ಬಿದ್ದ ಮಾಡ್ಕೊಳಕ್ಕೆ ಎಷ್ಟು ಹಗರಣಗಳು ಮಾಡಿಲ್ಲ ಎಷ್ಟು ಹಗರಣ ಇಲ್ಲಿವರೆಗೂ ಆಗಿಲ್ಲ ಈ ಎಲ್ಲ ಎಷ್ಟು ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಅನ್ನೋ ಪ್ರಮೇಯನೇ ಇಲ್ಲ ಅದೆಲ್ಲಾ ಶುದ್ಧ ಸುಳ್ಳು ನಾವೆಲ್ಲರೂ ಸಂಸದರು ಶಾಸಕರೆಲ್ಲ ಸಿದ್ದರಾಮಯ್ಯ ಸಾಹೇಬರು ಬೆನ್ನೆಲಿ ಬಿಗಿದೀವಿ ಅವ್ರ ಜೊತೆ ಇರ್ತೀವಿ ಅಲ್ಲ ಅದ್ರಲ್ಲಿ ಪ್ರೂವ್ ಆದ್ರೆ ತಾನೆ ಸಾಬೀತ ಅನ್ನೋ ಪ್ರಶ್ನೆ ಆಗೋದೇ ಇಲ್ಲ ಅದು ನಮ್ಗೆಲ್ಲ ಭರವಸೆ ಇದೆ ನಮ್ಗೆಲ್ಲರಿಗೆ ಒಂದು ಆದ ಮಾರ್ಗದರ್ಶಕರು ನಮ್ಗೆಲ್ಲ ಒಂದು ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಕನ್ನಡ ಸರ್ಕಾರದ ಮುಖ್ಯಮಂತ್ರಿಗಳು ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಯಾವ್ದೇ ಅದಕ್ಕೆ ಯಾವ್ದೇ ರೀತಿ ಬೆಲೆ ತರಬೇಕಾಗಿಲ್ಲ ನಾವೆಲ್ಲ ಸಿದ್ದರಾಮಯ್ಯ ಜೊತೆ ಇದೀವಿ ಸಿದ್ದರಾಮಯ್ಯ ಸಾಹೇಬ್ ಅದರಲ್ಲಿ ಅವ್ರವರ ಹುರುಳು ಅವ್ರವರ ಹೆಸರು ಇತ್ತು ಇದು ತನಿಖೆ ಸಿದ್ದರಾಮಯ್ಯ ಸಾಹೇಬ್ ಸಿದ್ದರಾಮಯ್ಯ ಹೆಸರು ಹೆಸರಿಲ್ಲ ಅದ್ರಲ್ಲಿ ಆ ಒಂದು ಈ ಹಗರಣ ಅಂತ ಏನ ಅವರು ಬಿಂಬಿಸ್ತಾ ಇದ್ರಲ್ಲಿ ಸಿದ್ದರಾಮಯ್ಯ ಅಂತ ಹೆಸರೇ ಇಲ್ವಲ್ಲ ಹೇಗೆ ಅವರು ಹಗರಣ ಮಾಡಕ್ಕಾಗುತ್ತೆ ಅವ್ರ ಅವ್ರ ತಪ್ಪೇನಿದೆ ಈಗ ಕೋರ್ಟ್ ಆದೇಶ ಮಾಡಿದೆ ತನಿಖೆಗೆ ಅಷ್ಟು ಕೊಟ್ಟಿದೆ ಯಾವುದು ನಿನ್ನೆ ಹೈಕೋರ್ಟ್ ತನಿಖೆ ನಡೆಸಲಿ ಸತ್ಯಾಸತ್ಯತೆ ಒಳಗಡೆ ಬಂದೇ ಬರ್ತದಲ್ಲ ಯಾರು ಸತ್ಯಾಸತ್ಯ ಕಾನೂನು ಮುಂದೆ ನಾವು ಯಾರು ಮಾಚಕ್ಕಾಗಲ್ಲ ಅವ್ರ ಪತ್ನಿ ಹೆಸರು ಇರೋದ್ರಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ಪತ್ನಿ ಅಲ್ಲ ಅವರು ಧರ್ಮ ಪತ್ನಿ ಅಲ್ವಾ ಅವ್ರ ಹೆಸರು ಇದೆ ಅಂತ ಆದ್ರೆ ಅದ್ರಲ್ಲೂ ನೂರಕ್ಕೆ ಶುದ್ಧ ಸುಳ್ಳು ಈಗ ಜಮೀನು ಕೊಟ್ಟ ತಕ್ಷಣ ಫೈಟ್ ತಗೊಳ್ಳಿ ತಪ್ಪೇನಿದೆ ಅದ್ರಲ್ಲಿ ಇದೆಲ್ಲ ಸತ್ಯದ ಮುಂದಿನ ದಿನಗಳಲ್ಲಿ ಜನತೆಗೆ ಗೊತ್ತಾಗ್ತದೆ ರಾಜ್ಯ ಜನ ದಿಕ್ ತಪ್ಪಿಸುವ ಕೆಲಸವನ್ನ ವಿರೋಧ ಪಕ್ಷಗಳು ಮಾಡ್ತಾ ಇದೆ ಅದನ್ನೆಲ್ಲ ನಡೆಯಲ್ಲ ಹೇಳಿದ್ನಲ್ಲ ಸುಳ್ಳು ಯಾವತ್ತಿದ್ರು ಕ್ಷಣಿಕ ಸತ್ಯನೇ ಕೊನೆಗೆ ಉಳ್ಕೊಳ್ಳೋದು ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ಒಂದು ಕ್ಲೀನ್ ಹ್ಯಾಂಡ್ ಆಗಿ ಹೊರಗಡೆ ಬರ್ತಾರೆ ಬಟ್ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಂತ ಹೇಳ್ತೀವಿ ರಾಜ್ಯಪಾಲರು ಏನು ಮೂಢ ವಿಚಾರವಾಗಿ ಮುಖ್ಯಮಂತ್ರಿಯವರ ಒಂದು ವಿಚಾರವಾಗಿ ಒಂದು ಕೋರ್ಟಿನಲ್ಲಿ ತನಿಖೆಗೆ ಒಳಪಡಿಸಿದ್ರು ಅದನ್ನು ಹೈಕೋರ್ಟ್ನಲ್ಲಿ ಏನು ಮೊರೆ ಹೋಗಿದ್ರು ಮತ್ತು ಹೈಕೋರ್ಟ್ ಕೂಡ ಅಸ್ತನ ಕೊಟ್ಟಿದೆ ತನಿಖೆಯನ್ನು ಮುಂದುವರಿಸಬೇಕು ಅಂತ ಈ ನಿಟ್ಟಿನಲ್ಲಿ ನಾವು ಕೂಡ ವಿರೋಧ ಪಕ್ಷದ ಶಾಸಕನಾಗಿ ನಾವು ಕೂಡ ಮೂಢ ಹಗರಣ ಮತ್ತು ನಾವು ಕೂಡ ಏನೋ ಒಂದು ಕಡೆ ಬೆಂಗಳೂರಿಂದ ಮೈಸೂರಿಗೆ ಒಂದು ಪಾದ ಪಾದಯಾತ್ರೆ ಮಾಡಿದ್ದು ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಎನ್ ಡಿ ಎ ಪಕ್ಷವಾಗಿ ಇಲ್ಲೊಂದು ಕೂಡ ನಮಗೆ ಜಯ ಸಿಕ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ ಈ ಕೂಡಲೇ ಮುಖ್ಯಮಂತ್ರಿಯವರು ಕೂಡ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕಾಗುತ್ತೆ ಯಾಕೆಂದರೆ ನಾವು ದೆಹಲಿಯಲ್ಲೂ ಕೂಡ ಕೇಜ್ರಿವಾಲ್ನ ಒಂದು ಇದನ್ನು ಕೂಡ ಹಗರಣವನ್ನು ನೋಡಿದ್ವಿ ಈಗಾಗಲೇ ಕೇಜ್ರಿವಾಲ್ ಅವರು ಕೂಡ ರಾಜೀನಾಮೆ ಕೊಟ್ಟು ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡಿರೋದು ಉದಾಹರಣೆಗಳು ನಮ್ಮ ಕಣ್ಣೆದಕ್ಕೆ ಕಾಣ್ತಾ ಇದೆ ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಸಿದ್ದರಾಮಯ್ಯವರು ಈ ಕೂಡಲೇ ರಾಜೀನಾಮೆ ಕೊಟ್ಟು ಬೇರೆಯವರೊಂದು ಇದನ್ನು ಅವಕಾಶ ಮಾಡಿಕೊಡ್ಬೇಕು ಅಂತ ಮತ್ತು ಹಗರಣವನ್ನು ಕೂಡ ತನಿಖೆಗೆ ಒಳಪಡಿಸಿರೋದೇನು ಸತ್ಯಾಸತೆಯ ಹೊರಗೆ ಬರೋ ತನಕ ಅವರು ರಾಜೀನಾಮೆ ಕೊಡಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾರೆ ಇಲ್ಲಿ ಷಡ್ಯಂತ್ರ ಪ್ರಶ್ನೆ ಇಲ್ಲ ಇವತ್ತು ನಾವು ಎನ್ ಡಿ ಎ ಪಕ್ಷವಾಗಿ ಏನು ಅಧಿವೇಶನದ ಸಮಯದಲ್ಲೂ ಕೂಡ ನಾವು ಹೋರಾಟನ ಮಾಡಿದ್ದೇವೆ ಮುಗ ಮೂಡ ಹಗರಣ ವಿಚಾರವಾಗಿ ನಾವು ತನಿಖೆಯನ್ನು ನಡೆಸಬೇಕು ಅಂತ ಇಲ್ಲಿ ಯಾವುದೂ ಕೂಡ ರಾಜಕೀಯ ಖಂಡಿತವಾಗಲೂ ಇಲ್ಲ ಇಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅದು ತನಿಖೆ ಆಗಬೇಕು ತನಿಖೆ ಆದ ನಂತರ ಏನು ಸತ್ಯಾಸತ್ಯ ಹೊರಗೆ ಬರುತ್ತೆ ಆಮೇಲೆ ನೋಡೋಣ ಸರ್ ಹೌದು ಖಂಡಿತ ನಾವು ಕೂಡ ಪಾದಯಾತ್ರೆ ಮಾಡಿದ್ವಿ ಈಗ ನಮ್ಮ ಏರಿಯಾದಂಥ ಕುಮಾರಣ್ಣವರು ಈಗಾಗಲೇ ಒಂದು ಸಭೆಯನ್ನು ಕೂಡ ಕರೀತಾ ಇದ್ದಾರೆ ಸಭೆಯಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಅವರು ಮತ್ತು ಬಿ ಜೆ ಪಿಯವರು ಜಂಟಿಯಾಗಿ ಒಂದು ಸಭೆಯನ್ನು ನಡೆಸಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ನಮ್ಗೆ ಕುಮಾರಣ್ಣವರು ಯಾರ ಥರ ನಿರ್ದೇಶನ ಕೊಡ್ತಾರೆ ನಿರ್ದೇಶನದಲ್ಲಿ ನಾವೆಲ್ಲರೂ ಕೂಡ ಶಾಸಕರು ಭಾಗಿಯಾಗ್ತೀವಿ ಸರ್